ಅವ್ವ, ಅಪ್ಪ ಚೆನ್ನಾಗಿದ್ದದ? ಉಂಕನವ ಚೆನ್ನಾಗದೆ. ತಮ್ಮದಿರು? ಹ್ಞೂ, ಅವರು ಚೆನ್ನಾಗವ್ರೆ. ಅವರೇನೋ ಐಕಳಿಗೆ ಪೀಜು ಗೀಜು ಕಟ್ಟಬೇಕು ಅಂದ್ಬಿಟ್ಟು ಮೈಸೂರಿಗೆ ಹೋಗಿದ್ರು. ಯಾಕೋ ನೋಡಂಗೆ ಆಯ್ತು ಕಣ್ಮಗ ನಿನ್ನ, ಅದಕ್ಕೆ ನೋಡ್ಕೊಂಡು ಹೋಗೋದು ಅನ್ಕ ಬಂದೆ. ಹಂಗುವೆ ನಿಮ್ಮ ಅಪ್ಪನು ಬರ್ತೀನಿ ಅಂತಿತ್ತು. ಇನ್ನು ಅವರು ಇಲ್ಲ, ಇನ್ನು ನೋಡು ಹೋಗೋರಲ್ಲ, ನಾವು ಅತ್ತಾಗ ಹೋಗಿವಿ ಅಂತ ಅಲ್ಲಿ ಮನೆ ತವ ಯಾರು ಇರೋದು ಬೇಡವವ್ವ. ಹಸ ಬೇರೆ ತಗೊಬಿಟ್ಟಿವಿ, ಅದಕ್ಕೆ ಹುಲ್ಲು ಸೊಪ್ಪು ನೋಡ್ಕೊಂಡು ಇರ್ಮರೆ ನೀನು. ಹೋಗ್ಬಿಟ್ಟು ನಾನು ಬಂದ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ನೀನು ಹೋಗುವೆ ನೋಡ್ಕೊ ಬರುವೆ ಅಂದ್ಬಿಟ್ಟು ಹಂಗೆ ಅನ್ಕೊಂಡು, ಹಂಗೆ ಇವಳು ಚೆನ್ನಕ್ಕನ ಮಗಳ ಮನೆ ಅದೇನೋ ಮನೆಗೆ ಹೋಯ್ತಿದ್ರು ಗೃಹ ಪ್ರವೇಶಕ್ಕೆ. ಅಲ್ಲೇ ಹೋಗ್ಬಿಟ್ಟು ಹಂಗೆ ಹೋಯ್ತೀನಿ, ಕೆಂಪಿ ನೋಡಂಗೆ ಆಗ್ಬಿಟ್ಟದೆ ಕಣ್ಮರೆಯ ಅಂದೆ. ಸರಿ ಆಯಿತು ಹೋಗ್ಬಿಟ್ಟು ಬರೋಗು ಅಂತ ಅಂತು ನಿಮ್ಮಪ್ಪ. ಏನು ಗಿಂಜಾಡ್ಕೊಂಡು ಆಯಿತು ಹೋಗು ಅಂದ. ಏನು ನಗ್ನಗಿ ತಂದಾನ ತಿಥಿ ಮಾಡ, ಬರೀ ಯಾವಾಗಲೂ ಕಯ್ಯ ಕಯ್ಯ ಅನ್ಕೊಂಡೆ ಅಲ್ವಾ, ಮೊದ್ಲಿಗೆ ಬ್ಯಾಡವೇ ಬೇಡ ಹೋಗೋದೆ ಅಂತಿದ್ದ. ಆಮೇಲಿಂದ ಅದೇನು ದೇವ್ರಿಗೆ ಏನ ಕೊಡ್ತ ಕಾಣೆ, ಚೆನ್ನಾಗಿ ಬಂದು ಕೇಳಿದ್ಲು. ಬಕ್ಕ ಓಟ್ ಬರೋದ ಹಣ ಕಳ್ಸ್ಕೊಡೋಣ ಕಳ್ಸ್ಕೊಡೋಣ ಅಂತ ಚೆನ್ನಾಗಿ ಗ್ವಾಗಿರೋದ್ಲಲ್ಲ. ಆಗ ಸರಿ ಕರ್ಕೊಂಡು ಹೋಗಕ್ಕ ಆಯ್ತು ಅಂದ್ಬಿಟ್ಟು ಆಗ ಅಂದ. ಆಗ ಚೆನ್ನಾಗ ಬಕ್ಕ ಯಾವಾಗಲೂ ಬಂದಿಲ್ವಲ್ಲ ನೀನು, ಬಾ ಅಂದ್ಬಿಟ್ಟು ಕರ್ಕ ಹೋದ್ಲು. ಏನು ಹೊಸ ಮನೆ ಏನು ಕಟ್ಟಿಲ್ಲ ಮಗ ಅವರು, ಹಳೆ ಮನೆನೇ ಒಂಚೂರು ರೆಡಿ ಮಾಡಿಸ್ಕೊಂಡು ಕಾಂದ್ಲು ತಂದಿತ್ತಿಲ್ವಂತೆ. ಆಗ ಆ ಕಾಲದಲ್ಲಿ ಮಾಡಿರೋದು ಹಳೆ ಮನೆ ಅಲ್ವಾ, ಆಗೇನು ಕಾಂದ್ಲು ತಂದಿದ್ರು ಬಿಟ್ಟಿದ್ರು. ಮನೆ ರೆಡಿ ಮಾಡ್ಸೋರು ಅಚ್ಚುಕಟ್ಟಾಗಿ, ಟೈಲ್ಸು ಗಿಲ್ಸ್ ಎಲ್ಲ ಹಾಕ್ಸ್ಕೊಂಡು ಸೀಟ್ ಹಾಕ್ಸ್ಕೊಂಡು ಎಲ್ಲ ಚೆನ್ನಾಗಿ ಮಾಡ್ಕೊಂಡಾರ ಒಳ್ಳೆ ಅನುಕೂಲವಾಗಿ. ಅದಕ್ಕೆ ಕರ್ದು ಬಾ ಹೋಗದ ಬಾ ಹೋಗದ, ನನ್ನ ಮಗಳ ಮನೆ, ಮನೆಗೆ ಹೋಯ್ತಾರೆ ಮನೆಗೆ ಹೋಯ್ತಾರೆ ಅನ್ಕೊಂಡು ಏನು ಗ್ವಾಗೆರ್ಕೊಂಡು ಕರ್ಕ ಹೋದ್ಲು. ನೆನೆ ದಿವಸ ಹೋಗಿ ರಥ ತೊಳಗಿ ಒತ್ತಾರೆ ಏನು ಮಾಡ್ರು ಬಿಡ್ನಿಲ್ಲ ಹೆಣ್ಣು ಪಾಪ. ನಾಷ್ಟ ಮಾಡ್ಕೊಂಡು ಹೋಗಿ ಅಂದ್ಬಿಟ್ಟು ಅದೇನು ಬಾತು ವಡೆ ಪಾಯಸ ಎಲ್ಲ ಒತ್ತಾರ್ಲು ಮಾಡಿ ಉಣ್ಣಕ್ಕಿಕ್ಕಿ ಆಮೇಲೆ ಕಳ್ಸಿದ್ಲು ಕಣ್ಮಗ. ಹಂಗೆ ನಿಮ್ಮ ಅಪ್ಪ ಏನು ಒಳ್ಳೆ ಚೆನ್ನಾಗಿ ಮುಂದ್ಗಡ್ಲೆ ಬಾಯಿಗೆ ಬಂದಂಗೆ ಮಾತಾಡ್ತಾನಲ್ಲವ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಚೆನ್ನಾಗಿ ಮುಂದ್ಗಡ್ಲೆ. ನನಗೆ ಒಂಥರ ಬೇಜಾರಾದಾಗ ಆಗ್ಬಿಡ್ತು. ಅಯ್ಯೋ ಹೋಗೋದೇ ಬೇಡ ಬಿಡು, ಅಯ್ಯೋ ಏನು ಕಟ್ಕೊಂಡು ಏನತ್ತಾಗೆ ಹೋಗೋದೇ ಬೇಡ, ಇವ್ನು ಹಿಂಗೆ ಕೈಯ ಕೈಯ ಅಂತಾನೆ ಹೋಗ್ದಾರೇನೋ ಅನ್ಕೊಂಡು ನಾನು ಎತ್ತಾಗೆ ತೀರ್ಮಾನನೇ ಮಾಡ್ಕೊಬಿಟ್ಟಿದೆ ಕಣ್ಮಗ, ತೀರ್ಮಾನನೇ ಮಾಡ್ಕೊಬಿಟ್ಟಿದೆ. ಹೋಗೋದು ಬೇಡ ಬಿಡೋದು ಬೇಡ ತಗೆ, ಈ ನನ್ನ ಮಗ ಹಿಂಗೆ ಆಡ್ತಾನಲ್ಲ ಯಾವುದೊಂದಕ್ಕೂ ನೋಡು ಎಲ್ಲೂ ಹೋಗ್ಬಿಡಕ್ಕಿಲ್ಲ ಬರೆಯಕ್ಕೆ ಬಿಡಕ್ಕಿಲ್ಲ ಅಂದ್ಬಿಟ್ಟು ನಾನು ಯಾವಾಗ ಅಂಬ್ರಕೊಬಿಟ್ಟೆ, ಹೋಗೋದು ಬೇಡ ಅನ್ಕೊಂಡೆ ನಾನು. ಅಷ್ಟೊತ್ತಿಗೆ ಆಯಿತು ಹೋಗ್ಬಿಟ್ಟು ಬರೋಗೋ ತೊಡಗಲ್ ಮುಂಡೆ ಅಂತಾನೆ. ಅದಕ್ಕೆ ನೀನು ಬಾಯಲ್ಲಿ ಮುನ್ನಾಕ ನಿನ್ನ ಬಾಯಿಗೆ ಹುಳ ಸುದಿಯಾ, ಸುಮ್ ಕೂತ್ಕೊ ಬಾಯಿ ಮುಚ್ಕೊಂಡು ಅಂದ್ಬಿಟ್ಟು ಹೋಗಿದ್ಬಿಟ್ಟು ಆಮೇಲೆ ಹೋದೆ. ಇವತ್ತು ಬಂದರೇನೋ ಹೇಳಿದೆ ಫೋನ್ ಮಾಡಿ, ಬಂದ್ಬಿಟ್ರವ ಒತ್ಲಂತೆ ಅಂತ. ಇವತ್ತು ಬಂದ್ಗಿಂದಾರ ಹೆಂಗೋ ಕಣ್ಮಗ, ಅದು ಹೆಂಗೆ ಮಾಡಾರ ಕಾಣೆ ತಗ ಅವ್ರು ಬೇರೆ. ಅಯ್ಯೋ ಸುಮ್ಕಿರತ್ತಾಗೆ. ಎಲ್ಲ ನಿಮ್ಮ ಮನೆಯವರು? ಅಯ್ಯೋ ಇಲ್ಲೇ ಇದ್ರು ಕಣವ, ಅದೆಲ್ಲ ತಗೋ ಹೋಗವ್ರೆ. ಇನ್ನೇನು ಎಲ್ಗೂ ಹೋಗಕ್ಕಿಲ್ಲ, ಕೆಲಸ ಪಲ್ಸಕ್ಕೆ ಎಲ್ಗೂ ಹೋಯ್ಕಿಲ್ಲ ಕಣವ ತಗೆ. ಸುಮ್ಮನೆ ಸಾಕು ಮಾಡ್ತಾರೆ ಸುಮ್ಮನೆ ಇರತ್ತಾಗೆ. ನನಗೆ ಯಾಕೋ ಕಣೆ ಭಾಳ ಬೇಜಾರಾಗೋಯ್ತು.
ಒತ್ತಾರೆ ಅತ್ತೆ ಬೇರೆ ಗಿಂಜಾಡ್ಬಿಡ್ತು ಕಣವ. ನಾನು ಏನು ಅಂದಿಲ್ಲ. ಬರೀ ಹೊಸಿ ಅದೇನೋ ಸೋಪ, ಬಟ್ಟೆ ಒಗೆಯಕ್ಕೆ ಸೋಪ್ ತರಿಸ್ಕೊಡಿ ಅಂದ ತಕ್ಷಣ ಹೋಗಿ ತೆಗಿಸ್ಕೋಗು ನಿನ್ನ ಗಂಡನ ಕೈಲಿ, ಅವ್ನು ಕಳ್ಸಕ್ಕಿಲ್ಲ ಕೆಲ್ಸಕ್ಕೆ, ಹೋಗು, ಎಲ್ಲ ಊರವರೆಲ್ಲ ಹೋಗಿ ಗಾರೆ ಕೆಲಸಕ್ಕೆ 500 1000 ದಿವ್ಸಕ್ಕೆ ಸಂಪಾದನೆ ಮಾಡ್ತಾರೆ, ಹೋಗಿ ಹೇಳು ನಿನ್ನ ಗಂಡನಿಗೆ ಅಂತದಲ್ಲ. ನಾನು ಹೆಂಗೆ ಹೇಳನೆ ಹೇಳು ನೀನೇ. ಸುಮ್ಕಿರ, ಅದಕ್ಕೆ ಬೇಜಾರಾದಂಗೆ ಆಗೈತೆಗೆ ಬಂದೆ. ಹೇಳದ ಕುಣಿಸ್ಕೊಂಡು, ಬೇಡಕನ್ ಮರೆ, ಹಿಂಗೆ ಆಡ್ಬೇಡ ನೀನು, ಹೋಗು ಕಡ್ದಿ ಕೆಲ್ಸಕ್ಕೆ ಅನ್ನೋದ ಅಂದರೆ ಯಾವ್ದಕ್ಕೂ ಮನ್ಸು ಕೊಡಕ್ಕಿಲ್ಲ ಕಣವ, ಯಾವ್ದಕ್ಕೂ ಮನ್ಸು ಕೊಡಕ್ಕಿಲ್ಲ, ಎಲ್ಲಕ್ಕೂ ನಾನೇ ಸಾಯ್ಬೇಕತ್ತಾಗೆ. ಸುಮ್ಮನೆ ಅವ್ರ ಕೈಲಿ ಒಂದೊಂದು ಮಾತು ಕೇಳಬೇಕು. ಈಗ ಗೋವಿಂದನು ಮದೇವನು ಹೆಂಗೆ ಕೇಳನೆ ನಾನು? ಕೊಡ್ರಪ್ಪ ಕಾಸಾತ ಕೇಳಕ್ಕದ ಏನತ್ತಾಗೆ? ಸುಮ್ಕಿರತ್ತಾಗೆ, ತಲೆ ಕೆಟ್ಟೋದಂಗೆ ಆಯ್ತದೆ. ಸುಮ್ಮನೆ ಇವರು ಕಡ್ದು ಕೆಲ್ಸಕ್ಕಾರು ಒಯ್ಕಿಲ್ಲ ಕಣವ ಅತ್ತಾಗೆ, ಹೊಟ್ಟೆ ಉರಿಸ್ತಾರೆ ನನ್ನ. ಏನು ಮಾಡಣ ಹೇಳು ಮತ್ತೆ? ಅಲ್ಲ ಕಣ್ಣೆ, ನಿನ್ನ ಗಂಡನ್ಗೆ ಮಾನ ಮರ್ಯಾದೆ ಇಲ್ವಾ? ಮಾನ ಮರ್ಯಾದಿದ್ರಂಗೆ ಆಯ್ತಿದ್ರವ. ಅಲ್ಲ, ತಿರ್ಗ ಹೇಳ್ತಿಯಲ್ಲ ನಿಮಗ ನೀನು, ಕಡ್ದಿ ಕೆಲ್ಸಕ್ಕೆ ಹೋಗೋನು, ಕಡ್ದಿ ಕಾಲೆತ್ ಕಾಡಿದ್ರೆ ಎಷ್ಟು ಕೆಲಸ ಬೇಕ್ನೆ? ಗಾರೆ ಕೆಲಸ ಮಾಡೋರೆ 500 1000 ಸಂಜೆ ಹೊತ್ತು ತತ್ತಾರೆ. ಇವನ್ಗೇನು ರೋಗ ಬಂದಿರೋದು ನಿನ್ ಗಂಡನ್ಗೆ? ಒಳ್ಳೆ ಚೆನ್ನಾಗಿ ಆಡ್ತಾನೆ. ನೀನೇ ಕತ್ತೆ ಹೆಚ್ಚಿಸಿರೋದು ಹಾಕ್ನೆ ಮಗ ಅವನ್ನ. ಕೆಲ್ಸಕ್ಕೆ ಕಳಿಸ್ತಾನೆ ಕಳಿಸ್ತಾನೆ. ಅವ್ರು ಅದಿಂದ ಹೋಗಿ ಕೆಲಸ ಮಾಡು ಅಂದ್ರೆ ಅವನು ಚೆನ್ನಾಗೆ ಮಾಡ್ತಾನೆ. ನೀನೇ ಹೆಚ್ಚಿಸಿರೋಳು ನನ್ನ ಗಂಡ ನನ್ನ ಗಂಡ ಅಂತ. ಅಯ್ಯೋ ಸುಮ್ಮನಿರವ, ನಾನು ಏನವ ಮಾಡನೆ? ಹೋಗಿ ಹೋಗಿ ಅಂದ್ರೆ ಒಯ್ಕಿಲ್ಲ ಕಣವ. ಮಾತೆ ತುರ್ಸಾಕೋರು ಉಂತವು ಕಾಸು ಕೊಡು ಕಾಸು ಕೊಡು ಅಂತ ನಿಂತ್ಕೊಳ್ಳೋದು. ನಮಗೆ ನಾಚ್ಕಾಯ್ತದಲ್ಲ. ಅವನ್ಗಾರೆ ಮಾನ ಮರೋದಿಲ್ಲ, ನಿನಗೂ ಮಾನ ಮರೋದಿಲ್ಲ ಕಣ. ಹಾಕು ಕಳಿಸ್ಬೇಕಣ್ಣ ನೀನು, ಉಗ್ದಿ ಉಗ್ದಿ ಕಳಿಸು ನೀನು. ಹೋಗು ಮುಚ್ಕೊಂಡು ನೀನು, ನಮ್ಗೆ ನಾಚ್ಕಾಯ್ತದೆ. ನಮಗೆ ಎದೆ ಮಟ್ಟ ಬೆಳೆದಿರೋ ಮಕ್ಕಳು ತಾವು ಕಾಸು ಕೇಳಕ್ ನಾಚ್ಕಾಯ್ತದೆ. ಕೆಲ್ಸಕ್ಕೆ ಹೋಗು ಅಂತ ಹೇಳಕ್ಕಾಯ್ತು ನೀನು? ಅಯ್ಯ ಮಾಡು ನೀನು, ಎಲ್ಲಕ್ಕಿಂತ ಹೆಚ್ಚು ಕಣ. ಎಲ್ಲಕ್ಕೂ ವೆಹಿಕಲ್ ತಗೋಬ ತಗೋ ಬಂದ್ರೆ ಮಾದೇವ ಏನಂತ ತಂದನು? ಮನೆ ಭಂಗ ಮಾಡ್ಕೊಂಡು ಎಲ್ಲಾನು ಸಾಮಾನು ಸರಂಜಿ ಏನಂತ ತಕೊಂಡು. ಇನ್ನು ನಿಮ್ಮ ಅತ್ತೆ ತಾನೇ ಹೆಂಗೆ ತರ್ಸ್ಕೊಟ್ಟವಳು? ಅಯ್ಯೋ ತರ್ಸ್ಕೊಡು ತರ್ಸ್ಕೊಡ್ತದೆ. ಅದ್ರ ಮಧ್ಯದಲ್ಲಿ ಗುಯ್ಯ ಗುಯ್ಯ ಅನ್ನೋದು ಬೇರೆ. ಏನ್ ಮಾಡಿ ಏನ್ ಮಾಡಿ ಅಂದ್ರೆ ಇನ್ನೇನ್ ಮಾಡಕ್ಕದು? ಒಂದು ಹಣೆ ಬರ, ನಿನ್ಗೆ ಹಣೆ ಬರ್ ಬಂದದೆ. ನಾನು ಅವತ್ತೇ ಬಡ್ಕೊಂಡೆ, ಅವನ್ನ ಕೆಲಸ ಕಳ್ಸು ಕೆಲಸ ಕಳಿಸ್ನಿ ಮಗ ನೀನು, ಅವನ್ನ ಏನಾರ್ದನ ಕಳಮೈ ಬೆಳೆಸ್ಕೊಬಿಡ್ತಾನೆ ಕಣ್ಮಗ ಅಂತ. ನನ್ನ ಮಾತು ಎಲ್ಲಿ ಕೇಳ್ದೆ ನೀನು? ನನ್ನ ಮಾತು ಕೇಳ್ದೆ ನೀನು? ನಮ್ಮವ್ವ ಯಾಕೆ ಕೇಳು ಅಂತ ಅರ್ಥ ಮಾಡ್ಕೊಂಡಿದ್ರೆ ಯಾಕವ ಹಿಂಗೆ ಆಗ್ಬೇಕಾಗಿತ್ತು? ಏನಾದ್ರು ಮಾಡ್ಕೊಳ್ರವ, ನಮಗೆ ಬೇಜಾರು ಕಣ್ಮಗ. ಅದಕ್ಕೆ ನಾನು ಬರೀಕಿಲ್ಲ ಕಣ್ಣ ಇಲ್ಲಿಗೆ. ಬೇಜಾರಾಯ್ತದ ನನಗೆ ಕಣ್ಮಗ. ಯಾವಾಗ ನೋಡು ನಾನು ಬಂದಾಗ ನಾನು ಮುಂದ್ಗಡೆ ಕೂತ್ಕೊಂಡು ಅವ್ರ ಅವ್ವನಿಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣವ. ಸುಮ್ಕಿರ್ನ ನಾನೇ ಬರ್ಕು ಹಣೆ ಯಾರು ಅನ್ನಂಗೆ ಅನ್ಭವಿಸ್ತಾ ಕೂತ್ಕೋಬೇಕು. ಯಾವುದೊಂದಕ್ಕೂ ಕೇಳಕ್ಕೆ ನನಗೆ ಬೇಜಾರಾಯ್ತದೆ ಕಣವ. ಏನಂತ ಕೇಳಿವ ಹೇಳ್ತೀಯಲ್ಲ ನೀನು? ಯಾವುದೊಂದಕ್ಕೂ ಮಾದೇವನ್ನೇ ಕೇಳಬೇಕು. ಈ ಗೋವಿಂದ ಅಷ್ಟಾಗಿ ತಂದು ಕೊಡಕ್ಕಿಲ್ಲ ನನಗೆ. ಕೇಳ್ದಾಗಲೇ ಒಂಥರ ಮೊಕ ಮಾಡ್ಕೊಬಿಡ್ತಾನೆ, ಬೇಜಾರಾಯ್ತದ ನನಗೆ ಕಣವ. ನೀನೇನು ಕೋಪ ಮಾಡ್ಕೊಳಕ್ಕಿಲ್ವ? ಅವನು ಯಾರು ಕಮ್ಮಿ ಆಗಿದ್ದಾನು? ಅಯ್ಯೋ ಬಿಡು, ಯಾರಾದ್ರೂ ಅಷ್ಟೇ ಕಣ. ತಲೆಗೆಡ್ಸ್ಕೊಬಿಡ ಮಗ, ಮಾಡಿದಷ್ಟು ಮಾಡಿ ತರೋಷ್ಟು ತರಲಿ, ಸುಮ್ಮನೆ ಏನು ಕೇಳಕ್ ಹೋಗ್ಬೇಡ ಕಣ್ಮಗ.
ನಮ್ಮ ನಮಗೆ ಮನೆ ಬರಂದವರು ಹಂಗೆ ಹಿಂಗೆ ಅಂತಾರೆ. ನೀನು ಸಣ್ಣ ಪುಟ್ಟ ಎಲ್ಲನೂ ಕೇಳಕ್ಕಾಗದ ನಮ್ಮ ಮಗವನ? ಪಾಪ ಅವನು ಬದುಕೋದು ಬಾಳದ್ ಬೇಡವಾ? ಈ ಗೋವಿಂದ ಅಷ್ಟಾಗಿ ಸಾಮಾನ್ ಗೀಮಾನ್ ತರಕಿಲ್ಲ ಅಲ್ವಾ? ನನ್ಗೆ ಗೊತ್ತು ಕಣೆ, ಮಾದೇವನೇ ಮಾಡಬೇಕು. ಅವನು ಬದುಕೋದು ಬಾಳದ್ ಬೇಡ ಬಾವ. ಇವನೇನೋ ಗೋವಿಂದ ಅವ್ನ ಮನೆನೇ ಕಟ್ಕೊಂಡ. ಮಾದೇವ ಗೇದಿ ಗೇದಿ ಮನೆ ಜನಕ್ಕೆ ತಂದು ತಂದು ಹಾಕದೆ ಆಯ್ತು ಒಂದು ಪಪ್ಪ. ಅವ್ನು ಬಾಳು ತಂದು ಹಾಕೋದ್ರಲ್ಲೇ ಆಗೋಯ್ತತೆಗೆ. ಅಯ್ಯೋ, ಸುಮ್ಮನಿರತ್ತಗೆ. ಏನತ್ತಾಗೆ ನಿನ್ ಗಂಡ ಕಾಡ್ದವ್ರ ಕೆಲ್ಸಕ್ಕೆ ಆಯ್ತದೆ. ಬೇಜಾರಾಯ್ತದೆ ಕಣವ ನಮಗೆ, ಬೇಜಾರು ನಮಗೆ. ನಿಮ್ಮ ಅಪ್ಪನ ಒಸಿಬೋದದ ಕಳ್ಮೈ ಬೆಳ್ಸ್ಕೊಂಡು ಬೆಳ್ಸ್ಕೊಂಡು ಕುಂತವನಲ್ಲ ಅಂತ. ಏನು ಮಾಡಿ ನಾವು ಏನಾರು ಹೇಳಕ್ಕಾಗದ? ಹೇಳಿದ್ರೆ ಗಿಂಜಾಡ್ತಾನೆ. ನಮ್ಗೆ ಯಾಕೋ ನಮ್ಗೆ ಯಾಕೆ ಬೇಕು ಅಂದ್ಬಿಟ್ಟು ನಾನು ಏನು ಮಾತಾಡಕ್ಕಿಲ್ಲ. ಅಬ್ಬ ಸುಮ್ಕಿರು, ಏನು ಮಾತಾಡಕ್ ಹೋಗ್ಬೇಡ. ಅವರು ಸರಿ ಇಲ್ಲ ಅವರು. ಒಂದ್ ಅಂದ್ಬಿಟ್ಟು ಐಡಿಯಾ ಕನ್ಸ್ಕೊಂಡು ನೀನು ನೀನು ಏನು ಮಾತಾಡಕ್ ಹೋಗ್ಬೇಡ ಕಣವ, ಸುಮ್ಕಿರವ. ಅವ್ರಿಗೆ ಏನಾರು ಬುದ್ಧಿ ಕಲ್ತ್ಕೊಂಡು ಅದು ಎಷ್ಟು ಇಸ್ಕೊಂಡು ಕಲ್ತ್ಕೊಂಡಿದ್ದಾರೆ ಇರ್ಲಂತೆ. ನಾನಾರು ಕಡ್ದು ಕೆಲ್ಸಕ್ಕೆ ಹೋಗ್ಬೇಕನವ. ಎಂತ ಕೆಲ್ಸಕ್ಕೆ ಹೋದಿ ನೀನು? ಏನು ಮಾಡೋ ಕೆಲ್ಸ ನಿನ್ಗೆ? ತೋರಾಕ್ನೆ ಕತೆ ತೋರಾಕ್ ನೀನು ಕೆಲಸ ಮಾಡಿ. ಆಮೇಲೆ ಅದನ್ನೇ ಹಿಡ್ಕೊ ಕುತ್ಕೊಳ್ಳಿ. ಬೇಡ ಕಣ್ಮಗ, ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗ್ಬೇಡ ನೀನು. ಏನಿದ್ರು ತರ್ಸ್ಕೋ. ಅವತ್ತು ತರಕ್ ಬಂದಿದ್ದಲ್ಲ ನಿಮ್ಮ ಅತ್ತೆ, ಇವತ್ತು ಕೊಡಕ್ ಗೊತ್ತಿಲ್ವಾ? ತರ್ಸ್ಕೊ ಅವ್ಳ ಕೈಲಿ. ಹೋಗ್ಬೇಡ ನೀನು ಎಲ್ಗುವೆ ನೀನು. ನಾನು ಹೇಳ್ತೀನಿ ಕೇಳು ನೀನು. ಹೋಗ್ಬೇಡ ಕಣ್ಮಗ. ಅಯ್ಯೋ, ಕಾಣಕಂತ ಹೋಗವ. ಯಾರು ಹೊಡ್ದಾಡೋರು ಸುಮ್ಕಿರವತ್ತಾಗೆ ಅವ್ರ ಕುಟೆ ಎಲ್ಲವ. ಯಾವ ಮುಂಡೆ ಹೊಡ್ದಾಡೋರು ಅವ್ರ ಕುಟೆ ಎಲ್ಲ ಸಾಕಾದಂಗೆ ಆಗ್ಬಿಟ್ಟದೆ ಕಣ ನನ್ಗಂತೂ. ಸಾಕಾದಂಗೆ ಆಗೋಗತ್ತೆ ತಗಿ. ಥೂ, ಸುಮ್ಮನಿರತ್ತಗಿ. ನಮ್ಮ ಮಾತಿಗೆ ಬೆಲೆನೇ ಇಲ್ಲ. ನಾನು ಎಷ್ಟು ಸತಿ ಹೇಳ್ತೀನಿ ಕಡ್ದು ಕಡ್ದು ಕೆಲ್ಸಕ್ಕೆ ಹೋಗು ಅಂತ, ನನ್ನ ಮಾತನ್ನೇ ಕೇಳಕ್ಕಿಲ್ಲ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ.